ಅಡ್ಡದಾರಿಯಲ್ಲಿ ಚಂಡೀಗಢ ಪಾಲಿಕೆ ಮೇಯರ್ ಚುನಾವಣೆಯನ್ನ ಗೆದ್ದಂತಹ ಬಿಜೆಪಿ ಆ ಗೆಲುವಿನ ಸಂಭ್ರಮವನ್ನ ಆಚರಿಸಿಕೊಳ್ಳುವಂತಹ ಸ್ಥಿತಿಯಲ್ಲಿಲ್ಲ. ಮೇಯರ್ ಚುನಾವಣೆಯಲ್ಲಿ ಆಗಿರುವಂತಹ ಅಕ್ರಮಗಳ ಬಗ್ಗೆ supreme court ಸೋಮವಾರ ವಿಚಾರಣೆಯನ್ನ ನಡೆಸಿದೆ. ಇವತ್ತು ಮಧ್ಯಾಹ್ನ ಕೂಡ ವಿಚಾರಣೆ ನಡೆಯಲಿದೆ. ಇವತ್ತು ಪ್ರಮುಖ ಆದೇಶವನ್ನ supreme court ಹೊರಡಿಸುವಂತಹ ಸಾಧ್ಯತೆ ಇದೆ. ಸೋಮವಾರ ವಿಚಾರಣೆ ನಡೆದಂತಹ ಸಂದರ್ಭದಲ್ಲಿ ಮೇಯರ್ ಚುನಾವಣೆಯಲ್ಲಿ ಚುನಾವಣಾಧಿಕಾರಿಯಾಗಿದ್ದಂತಹ ಬಿಜೆಪಿಯ ಪರ ಕೆಲಸ ಮಾಡಿದಂತಹ ಅನಿಲ್ ಮಶಿ ಅವರನ್ನ supreme court ವಿಚಾರಣೆಗೆ ಒಳಪಡಿಸ್ತು. ಯಾಕೆ ಕ್ಯಾಮರಾ ನೋಡ್ಕೊಂಡು, CCTV ಕ್ಯಾಮರಾವನ್ನ ನೋಡ್ಕೊಂಡು ಯಾಕೆ ಬ್ಯಾಲೆಟ್ ಪೇಪರ್ನ ಮೇಲೆ ಸಹಿ ಮಾಡಿದ್ರಿ ಎನ್ನುವಂತಹ ಪ್ರಶ್ನೆಯನ್ನ ಕೇಳ್ತು. ಅದಕ್ಕೆ ಇಲ್ಲ, ನಾನು ಸಪರೇಟ್ ಆಗಿ ಇಡಬೇಕು ಅಂತೇಳಿ ಅದ್ರ ಮೇಲೆ ಸಹಿ ಮಾಡದೆ ಎಕ್ಸ್ ಮಾರ್ಕ್ ಅನ್ನ ಹಾಕದೆ ಅಂತೇಳಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು ಕೇಳ್ತಾರೆ. ಸಹಿ ಮಾಡೋದು ಓಕೆ, ಆದ್ರೆ ಎಕ್ಸ್ ಮಾರ್ಕ್ ಅನ್ನ ಹಾಕ್ಲಿಕ್ಕೆ ನಿಮಗೆ ಎಲ್ಲಿ ಅಧಿಕಾರ ಇದೆ? ಎಕ್ಸ್ ಮಾರ್ಕ್ ಅಂತ ಹೇಳಿದ್ರೆ ಆ ಬ್ಯಾಲೆಟ್ ಪೇಪರ್ ಇನ್ವ್ಯಾಲಿಡ್ ಅಂತ ಆಯ್ತು. ಸೊ ಕಳೆದ ಪಾಲಿಕೆ ಮೇಯರ್ ಚುನಾವಣೆಯ ಸಂದರ್ಭದಲ್ಲಿ ಆಮ್ ಆದ್ಮಿ ಮತ್ತು ಕಾಂಗ್ರೆಸ್ನ 8 ಮತಗಳನ್ನ ಇನ್ವ್ಯಾಲಿಡ್ ಮಾಡಿದ ಕಾರಣಕ್ಕೋಸ್ಕರ ಬಿಜೆಪಿ ಮೇಯರ್ ಗಾದಿಯನ್ನ ಗೆದ್ದಿದ್ದು. ಒಂದು ವೇಳೆ ಇನ್ವ್ಯಾಲಿಡ್ ಅಲ್ಲದೆ ಹೋಗಿದ್ದಿದ್ರೆ ಬಿಜೆಪಿ ಗೆಲ್ತಾ ಇರಲಿಲ್ಲ. ಯಾಕೆ ಎಕ್ಸ್ ಮಾರ್ಕ್ ಅನ್ನ ಹಾಕಿದ್ರಿ ಅಂತೇಳಿ ಪ್ರಶ್ನೆಯನ್ನ ಕೇಳ್ತು. You can sign the ballot papers. Why you are ticking or putting X on those ballot papers? Which rule says that you can put ticks or X in those ballot papers? He has to be prosecuted in an electoral democracy. This can't be allowed. ನೀವು ಸಿಗ್ನೇಚರ್ ಮಾಡ್ಲಿಕ್ಕೆ ಅಧಿಕಾರ ಇದೆ ನಿಮಗೆ ಆಸ್ ಎ ಚುನಾವಣಾಧಿಕಾರಿ, ರಿಟರ್ನಿಂಗ್ ಆಫೀಸರ್ ಆಗಿ. ಆದರೆ ಅದರಲ್ಲಿ ಟಿಕ್ ಮಾಡ್ಲಿಕ್ಕಾಗ್ಲಿ, ಎಕ್ಸ್ ಮಾರ್ಕ್ ಮಾಡ್ಲಿಕ್ಕಾಗ್ಲಿ, ಅದನ್ನ ಡಿಫೇಸ್ ಮಾಡ್ಲಿಕ್ಕಾಗ್ಲಿ ನಿಮಗೆ ಎಲ್ಲಿದೆ ಅಧಿಕಾರ? ನಿಮಗೆ ಯಾರು ಅಧಿಕಾರವನ್ನು ಕೊಟ್ಟವರು? ನಿಮ್ಮನ್ನ ವಿಚಾರಣೆಗೆ ಒಳಪಡಿಸಬೇಕಾಗತ್ತೆ, ನಿಮ್ಮನ್ನ ತನಿಖೆಗೆ ಒಳಪಡಿಸಬೇಕಾಗತ್ತೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು ಹೇಳಿದ್ರು. ಅದರ ಜೊತೆಗೆ very importantly, we are disturbed with the horse trading which had taken place ಅಂತ, ಅಂದ್ರೆ ಕುದುರೆ ವ್ಯಾಪಾರ ನಡೆದಿರುವ ಬಗ್ಗೆಯೂ ಕೂಡ ನಮಗೆ ಕಳವಳವಿದೆ ಅಂತ ಹೇಳಿ supreme court ಸೋಮವಾರ ವಿಚಾರಣೆ ನಡೆಸುತ್ತೆ ಅಂತೇಳಿ ಗೊತ್ತಿದ್ದ ಹಿನ್ನೆಲೆಯಲ್ಲಿ ಅಡ್ಡದಾರಿಯಲ್ಲಿ ಗೆದ್ದಿದ್ದಂತಹ ಬಿಜೆಪಿಯ ಮೇಯರು ಭಾನುವಾರ ರಾಜೀನಾಮೆಯನ್ನು ಕೊಟ್ಟರು ಮೇಯರ್ ಗಾದಿಗೆ, ಸುಮ್ಮನೆ ಸುಪ್ರೀಂ ಕೋರ್ಟ್ನಿಂದ ಉಗಿಸ್ಕೊಳ್ಳೋದು ಬೇಡ ಅಂತ. ಅದರ ಜೊತೆಗೆ ಇನ್ನೊಂದು ಕಿತಾಪತಿಯನ್ನ ಮಾಡಿತು ಬಿಜೆಪಿ. ಏನು ಅಂತ ಹೇಳಿದ್ರೆ, ಆಮ್ ಆದ್ಮಿ ಪಕ್ಷದ 3 ಕೌನ್ಸಿಲರ್ಗಳನ್ನ ಬಿಜೆಪಿಗೆ ಸೇರ್ಪಡೆಗೊಳಿಸ್ತು. ಅಂದ್ರೆ ಇನ್ ಕೇಸ್ supreme court ಹೊಸದಾಗಿ ಏನಾದ್ರೂ ಮತದಾನಕ್ಕೆ ಆದೇಶವನ್ನ ಕೊಟ್ರೆ ಆಗ ಆಮ್ ಆದ್ಮಿ ಪಾರ್ಟಿಯ ಮೂವರು ಕೌನ್ಸಿಲರ್ಗಳು ಬಿಜೆಪಿಯ ಕಡೆ ಇರೋದ್ರಿಂದಾಗಿ ಬಿಜೆಪಿ ಮೇಯರ್ ಗಾದಿಯನ್ನು ಹಿಡ್ಕೊಳ್ಳಿಕ್ಕೆ ಈಸಿ ಆಗುತ್ತೆ ಅಂತೇಳಿ ಬಿಜೆಪಿಯ ಲೆಕ್ಕಾಚಾರ ಇದ್ದಿದ್ದು. ಬಟ್ supreme court ಕೆಲವು ಕಟು ಆದೇಶಗಳನ್ನು ಕೊಟ್ಟಿದೆ. ಏನು ಅಂತ ಹೇಳಿದ್ರೆ, ಹೈಕೋರ್ಟ್ ರಿಜಿಸ್ಟರ್ ಜನರಲ್ಗೆ ಹೇಳಿದೆ, ಆ ಬ್ಯಾಲೆಟ್ ಪೇಪರ್ ಮೇಯರ್ ಚುನಾವಣೆಯ ಸಂದರ್ಭದಲ್ಲಿ ಚಲಾವಣೆಯಾದಂತಹ ಆ ಅಷ್ಟು ಬ್ಯಾಲೆಟ್ ಪೇಪರ್ಗಳನ್ನ ನಾಳೆ ಅಂದ್ರೆ ಇವತ್ತು ಮಧ್ಯಾಹ್ನ 2 ಗಂಟೆಗೆ ಸುಪ್ರೀಂ ಕೋರ್ಟ್ಗೆ ನಮ್ಮ ಪೀಠಕ್ಕೆ ತಂದು ಒಪ್ಪಿಸಬೇಕು. This whole business of horse trading which is going on is very disturbing. ಈ ಕೌನ್ಸಿಲರ್ಗಳು ಶಿಫ್ಟ್ ಆದ್ರಲ್ಲ ಕುದುರೆ ವ್ಯಾಪಾರದಲ್ಲಿ, ಅದು ಅತ್ಯಂತ ಕಳವಳಕಾರಿ. Let the entire video of the counting of votes be also produced tomorrow noon. ಜೊತೆಗೆ ಆ ಕಳೆದ ಮೇಯರ್ ಚುನಾವಣೆಯ ವೇಳೆ ಆ ಬ್ಯಾಲೆಟ್ ಪೇಪರ್ಗಳ ಕೌಂಟಿಂಗ್ ಆಯ್ತಲ್ಲ, ಆ ಪ್ರೋಸೆಸ್ನ ಎಲ್ಲಾ ವಿಡಿಯೋವನ್ನು ಕೂಡ ನಮಗೆ ಕೊಡಬೇಕು ಅಂತೇಳಿ, ನಮಗೆ ಸಲ್ಲಿಕೆ ಮಾಡಬೇಕು ಅಂತೇಳಿ ಹೈಕೋರ್ಟ್ ರಿಜಿಸ್ಟರ್ ಜನರಲ್ಗೆ supreme court ಸೂಚನೆಯನ್ನು ಕೊಟ್ಟಿದೆ. ಜೊತೆಗೆ ಇವತ್ತು ಮಂಗಳವಾರ ಮತ್ತೆ ಆ ರಿಟರ್ನಿಂಗ್ ಆಫೀಸರ್ಗೆ ಹಾಜರಿರಬೇಕು ಅಂತ ಹೇಳಿದೆ ಅನಿಲ್ ಮಶೀಹ್ ಅವರಿಗೆ, ಬನ್ನಿ ನೀವು ವಿಚಾರಣೆಗೆ ಇವತ್ತು ಕೂಡ ಬನ್ನಿ ಅಂತೇಳಿ. ಬಿಗ್ ಅಬ್ಸರ್ವೇಷನ್ ಸುಪ್ರೀಂ ಕೋರ್ಟ್ನಿಂದ. ಕಾರಣ ಏನು ಅಂತ ಹೇಳಿದ್ರೆ, ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಚುನಾವಣಾ ಅಧಿಕಾರಿಯನ್ನ supreme court ತನ್ನ ಕಟಕಟಗೆ ಕರೆಸಿಕೊಂಡು ವಿಚಾರಣೆ ಮಾಡಿದ್ದು ಇದೇ ಮೊದಲ ಬಾರಿ. ಇಲ್ಲಿವರೆಗೆ ಇಂತಹ ಪ್ರಸಂಗಗಳು ಎದುರಾಗಿರ್ಲಿಲ್ಲ. ಎಲ್ಲವೂ ಕೂಡ ಬಿಜೆಪಿಯ ಕೊಡುಗೆ. ಸ್ವತಂತ್ರ ಭಾರತದಲ್ಲಿ ಬಿಜೆಪಿಯ ಅತಿ ದೊಡ್ಡ ಕೊಡುಗೆಗಳಲ್ಲಿ ಇವೆಲ್ಲವೂ ಸೇರ್ಕೋಬೇಕು. ರಿಟರ್ನಿಂಗ್ ಆಫೀಸರು ಕ್ಯಾಮರಾ ಇದೆ ಅಂತ ಹೇಳಿದ್ರು ಕೂಡ 8 ಬ್ಯಾಲೆಟ್, 8 ಕೌನ್ಸಿಲರ್ಗಳ ಮತಪತ್ರಗಳನ್ನ ಇನ್ವಾಲ್ವ್ ಮಾಡ್ಲಿಕ್ಕೆ ನಾನು ಅದ್ರ ಮೇಲೆ ಕ್ರಾಸ್ ಎಕ್ಸ್ ಮಾಡಿದೆ ಅಂತ ಹೇಳಿ ಹೇಳಿ ಪಕ್ಕಕ್ಕೆ ಇಟ್ಟಿದ್ದಾನೆ ಅಂತ ಹೇಳಿದ್ರೆ, ರಿಟರ್ನಿಂಗ್ ಆಫೀಸರ್ನ ಧೈರ್ಯ ಅಂದ್ರೆ ಬಿಜೆಪಿ ನಮ್ಮ ಪರ ಇದೆ ಎನ್ನುವಂತಹ ಒಂದು ದುರಹಂಕಾರ ಮತ್ತೆ ಭಂಡತನ ಇರುತ್ತೆ. ಸೊ ಬಿಜೆಪಿಯ ಕೊಡುಗೆ, ಅಪರೂಪದ ಕೊಡುಗೆ ಬಿಜೆಪಿಯವರದ್ದು. ಮೋದಿ ಆಯ್ತು, ಮೋದಿ ಇದ್ರೆ ಯಾವುದೂ ಅಸಾಧ್ಯ ಇಲ್ಲ ಅಂತೇಳಿ ಬಿಜೆಪಿಯವರೇ ಹೇಳ್ಕೊಂಡು ತಿರುಗಾಡ್ತಾರಲ್ಲ, ಇದು ಕೂಡ ಅದರಲ್ಲಿ ಸೇರ್ಕೊಳ್ಳುತ್ತೆ. ಇಲ್ಲದಿದ್ರೆ ರಿಟರ್ನಿಂಗ್ ಆಫೀಸರ್, ಚುನಾವಣಾಧಿಕಾರಿ ತನ್ನ ಕರ್ತವ್ಯ, ತನ್ನ ಜವಾಬ್ದಾರಿಯನ್ನ ಮುಕ್ತವಾಗಿ ನಿರ್ವಹಿಸಬೇಕಾದಂತಹ ಒಬ್ಬ ಚುನಾವಣಾಧಿಕಾರಿ ಕ್ಯಾಮರಾಗಳ ಕಣ್ಣೆದುರಲ್ಲಿ ಕೌನ್ಸಿಲರ್ಗಳ ವೋಟನ್ನೇ ಇನ್ವ್ಯಾಲಿಡ್ ಮಾಡ್ತಾನೆ, ಆತ ಕೂತ ಜಾಗವನ್ನ ದುರ್ಬಳಕೆ ಮಾಡಿಕೊಂಡು, ಹುದ್ದೆಯನ್ನು ದುರ್ಬಳಕೆ ಮಾಡ್ಕೊಂಡು ಅಂತ ಹೇಳಿದ್ರೆ ಅದಕ್ಕೆ ಶಕ್ತಿ ಏನದು, ಬೆನ್ನ ಹಿಂದೆ ಯಾರ್ದಾದ್ರೂ ಸಪೋರ್ಟ್ ಇರಲೇಬೇಕಲ್ಲ, ಅದಕ್ಕೆ ಬಿಜೆಪಿ ಸಪೋರ್ಟ್. ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಮಧ್ಯಾಹ್ನ 2 ಗಂಟೆಗೆ ಮತ್ತೆ ವಿಚಾರಣೆ ಇದೆ. ಅಪ್ಡೇಟ್ ಕೊಡ್ತೀವಿ ಇವತ್ತು ಮತ್ತೆ ಏನಾಗಿದೆ ಸುಪ್ರೀಂ ಕೋರ್ಟ್ನಲ್ಲಿ, ಏನ್ ಜಡ್ಜ್ ಬ್ಯಾಲೆಟ್ ಪೇಪರ್ ಅನ್ನ ಬಹುಶಃ ರೀಕೌಂಟಿಂಗ್ ಆದೇಶವನ್ನು ಕೊಡಬಹುದು.
ಸೊ ಒಂದು ವೇಳೆ ರೀಕೌಂಟಿಂಗ್, ಬಿಜೆಪಿ ಅವರ ಲೆಕ್ಕಾಚಾರ ಇದ್ದಿದ್ದೇನು ಅಂತ ಹೇಳಿದ್ರೆ, ಹಾರ್ಸ್ ಟ್ರೇಡಿಂಗ್ 3 ಜನ ಆಪ್ ಕೌನ್ಸಿಲರ್ಗಳನ್ನ ಭಾನುವಾರವೇ ಯಾಕೆ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಂಡ್ರು ಅಂತ ಹೇಳಿದ್ರೆ, ಇನ್ ಕೇಸ್ supreme court ಹೊಸದಾಗಿ ಮೇಯರ್ ಹುದ್ದೆಗೆ ಚುನಾವಣೆ ಆಗಬೇಕು ಅಂತ ಹೇಳಿ ಆದೇಶವನ್ನ ಕೊಟ್ಟರು, ಹೊಸದಾಗಿ ಈಗ ಆಗಿರ್ತಕ್ಕಂಥ ಪ್ರಕ್ರಿಯೆಗಳೆಲ್ಲ ಇನ್ವ್ಯಾಲಿಡ್ ಇದೆ, ಹೀಗಾಗಿ ಹೊಸದಾಗಿ ಮೇಯರ್ ಚುನಾವಣೆ ಆಗಬೇಕು ಅಂತೇಳಿ ಆದೇಶವನ್ನು ಒಂದು ವೇಳೆ ಕೊಟ್ರೆ, ಆಗ ಆಪ್ನ 3 ಕೌನ್ಸಿಲರ್ಗಳು ನಮ್ಮ ಪಕ್ಷಕ್ಕೆ ಸೇರಿಕೊಂಡಿದ್ದರಿಂದ ನಾವು ಆರಂಭದಲ್ಲಿ ಗೆಲ್ತೀವಿ ಎನ್ನುವಂತಹ ಲೆಕ್ಕಾಚಾರದಲ್ಲಿ ಬಿಜೆಪಿ ಇತ್ತು. ಬಟ್ supreme court ಕುದುರೆ ವ್ಯಾಪಾರದ ಬಗ್ಗೆ, ಪಕ್ಷಾಂತರದ ಬಗ್ಗೆಯೇ ಕಟು ಟಿಪ್ಪಣಿಗಳನ್ನು ಮಾಡಿರುವ ಹಿನ್ನೆಲೆಯಲ್ಲಿ ಇವತ್ತು ಸುಪ್ರೀಂ ಕೋರ್ಟ್ನ ಆದೇಶ ಅತ್ಯಂತ ಮಹತ್ವವನ್ನು ಪಡ್ಕೊಂಡಿದೆ. ಬ್ಯಾಲೆಟ್ ಪೇಪರ್ಸ್ ಅನ್ನ supreme court ಅದನ್ನ ಪ್ರೊಡ್ಯೂಸ್ ಮಾಡ್ಬೇಕಂತ ಹೇಳಿರೋದ್ರಿಂದ, ಅದನ್ನೇ ಕೌಂಟಿಂಗ್ ಮಾಡುವಂತಹ ಸಾಧ್ಯತೆ ಇರೋದ್ರಿಂದಾಗಿ it's a big decision ಇವತ್ತು ಸುಪ್ರೀಂ ಕೋರ್ಟ್ನಿಂದ ನಾವು ನಿರೀಕ್ಷೆ ಮಾಡಬಹುದು. ಬಿಜೆಪಿಗೆ ಮತ್ತೊಂದು ಮುಖಭಂಗ ಆಗುವಂತಹ ಎಲ್ಲ ಲಕ್ಷಣಗಳಿದೆ.